ಹಾಗೆ ಇವಾಗ ದೇಶಾದ್ಯಂತ ಒಂದು ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಹತ್ಯೆಯಾಗಿ ಭೀಕರವಾಗಿ ಹತ್ಯೆಯಾಗಿರುವಂತಹ ಸೌಜನ್ಯ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕೆಂದು ದೇಶಾದ್ಯಂತ ಹೋರಾಟ ನಡೀತಿದೆ. ಅದರಲ್ಲಿ ಇವರ ಮಗ ವಸಂತ ಪೂಜಾರಿ ಎಂಬವರು ನಮ್ಮೊಟ್ಟಿಗೆ ಈ ಹೋರಾಟಗಾರರೊಂದಿಗೆ ಕೈ ಜೋಡಿಸ್ತಾ ಹೋರಾಟದಲ್ಲಿ ಭಾಗಿಯಾಗಿದ್ದ ಭಾಗಿಯಾಗಿರುತ್ತಾರೆ. ಹಾಗೆ ಇವರು ಈ ತೊಂಬತ್ನಾಲ್ಕು ವಯಸ್ಸಿನ ಹಿರಿಜೀವ, ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ. ಆದರೂ ಕೂಡ ಅವರು ನಾವು ಹೋದಾಗ ಆ ಪೊಣ್ಣು ಬಾಲೆಗೆ ನ್ಯಾಯ ತಿಕ್ಕುಣುಗೇನ ಅಂತ ಕೇಳ್ತಾರೆ. ತುಳುನಾಡಿನಲ್ಲಿ ಕಂಬಳಕ್ಕೆ ವಿಶೇಷವಾದ ಸ್ಥಾನವಿದೆ. ಆ ಕಂಬಳ ಕ್ರೀಡೆಯು ಇಂದು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಇಂದು ನಮ್ಮ ಕೆಲವೊಂದು ನಾಯಕರು ಹೋರಾಟದಿಂದ ಈ ಕಂಬಳವನ್ನು ಇವಾಗ ಉತ್ತಮ ಸ್ಥಿತಿಯಲ್ಲಿ ಕೊಂಡೋಗ್ತಿದ್ದಾರೆ. ಆದರೆ ಈ ಹಿಂದೆ ಎಲ್ಲ ಕಂಬಳ ನಡೆಸ್ತಿದ್ದವರು ಹೇಗೆ ನಡೆಸ್ತಿದ್ರು, ಮತ್ತೆ ಆ ಓಟಗಾರರು ಹೇಗೆ ಓಡ್ತಿದ್ರು, ಹಿಂದೆ ಭಾರಿ ಕಷ್ಟ ಇತ್ತು. ಈಗಿನಾಗಿ ಜೀವನ ನಡೆಸುವಂತಹ ವ್ಯವಸ್ಥೆ ಇರಲಿಲ್ಲ. ಹಿಂದೆ ಊಟಕ್ಕೂ ಕಷ್ಟ ಇದ್ದಂತಹ ಪರಿಸ್ಥಿತಿ ಇತ್ತು. ಆದರೂ ಕಲೆಯಲ್ಲಿ ಸಂಸ್ಕೃತಿಯಲ್ಲಿ ತುಂಬಾ ಪ್ರೀತಿ ಇತ್ತು ಇಲ್ಲಿಯ ಜನಗಳಿಗೆ. ಮೋಜಿಗಾಗಿ ಆಟ ಆಡ್ತಿಲ್ಲ, ಅದನ್ನೊಂದು ನಮ್ಮ ಭಕ್ತಿಯ ಭಾವದ ಸಂಕೇತವಾಗಿ ಅದನ್ನು ಆಚರಣೆ ಮಾಡ್ತಿದ್ರು. ಹಾಗೆ ಕೆಲವೊಂದು ಈಗ ಉತ್ತಮ ಸ್ಥಿತಿಯಲ್ಲಿರುವ ಕಂಬಳ ಸಮಿತಿಯು ಹಿಂದಿರುವ ಹಿಂದೆ ಓಟಗಾರರಾಗಿರ್ಬೋದು, ಕಂಬಳ ನಡೆಸ್ತಿದ್ದವರಾಗಿರ್ಬೋದು, ಇಲ್ಲವೇ ಕೆಲವೊಂದು ಹಿರಿಯರು ಕಂಬಳಕ್ಕಾಗಿ ತಮ್ಮ ಜೀವಮಾನ ಇಡೀ ದುಡಿದವರು ಇದ್ದಾರೆ. ಅವರನ್ನು ಗುರುತಿಸುವಂತಹ ಕೆಲಸವೂ ಮಾಡಬೇಕು ಎಂಬುದಾಗಿ ನಾನು ಈ ಮೂಲಕ ಅಪೇಕ್ಷಿಸುತ್ತೇನೆ. ಹಾಗೆ ನಮ್ಮ ಮಂಚಿ ಕುಕ್ಕಾಜೆಯ ಪತ್ತುಮುಡಿ ಎಂಬಲ್ಲಿಯ ಪದ್ಮ ಪೂಜಾರಿ ಎಂಬವರು ಒಬ್ಬರು ಹಿರಿಯ ಪದ್ಮನಾಭ ಬಂಗೇರ ಕುಕ್ಕಾಜೆ ಇವರು ಬಾರಿ ಹಿರಿಯ ಕಂಬಳದಲ್ಲಿ ದುಡಿದಂತಹ ವ್ಯಕ್ತಿ, ಕಂಬಳ ಓಟಗಾರರಾಗಿದ್ರು.
ಪದ್ಮನಾಭ ಪೂಜಾರಿ ಬಂಗೇರ.
ಒಬ್ಬರು ಪರಿಚಯಸ್ಥರು ಸಿಕ್ಕಿದ್ರು. ಅವರು ನಮಗೆ ಒಬ್ಬರು ಇಲ್ಲೊಬ್ಬರು ಹಿರಿಯ ವ್ಯಕ್ತಿ ಇದ್ದಾರೆ, ಹಿಂದೆ ಕಂಬಳದಲ್ಲಿ ಓಟಗಾರರಾಗಿದ್ದರು ಎಂಬುದಾಗಿ ನಮಗೆ ತಿಳ್ಕೊಂಡ್ವಿ. ಹಾಗೆ ಇವತ್ತು ನಾವು ಅವರನ್ನು ಭೇಟಿಯಾಗಲಿಕ್ಕೆ ಅವರ ಮನೆಗೆ ಬಂದ್ವಿ. ಅವರ ಹೆಸರು ಪದ್ಮನಾಭ ಬಂಗೇರ. ಅವರು ಪದ್ಮ ಪೂಜಾರಿ ಕುಕ್ಕಾಜೆ ಪತ್ತುಮುಡಿ ಎಂಬ ಎಂಬ ಹೆಸರಿಂದಲೇ ಪರಿಚಿತರು. ಅವರಿಗೆ ಸುಮಾರು ಸರಿಸುಮಾರು ತೊಂಬತ್ತು ತೊಂಬತ್ತ ನಾಲ್ಕು ವರ್ಷ ವಯಸ್ಸಾಗಿದೆ.
ಹಾಗೆ ಇವಾಗ ದೇಶಾದ್ಯಂತ ಒಂದು ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಹತ್ಯೆಯಾಗಿ ಭೀಕರವಾಗಿ ಹತ್ಯೆಯಾಗಿರುವಂತಹ ಸೌಜನ್ಯ ಎಂಬ ಹುಡುಗಿಗೆ ನ್ಯಾಯ ಸಿಗಬೇಕೆಂದು ದೇಶಾದ್ಯಂತ ಹೋರಾಟ ನಡೀತಿದೆ. ಅದರಲ್ಲಿ ಇವರ ಮಗ ವಸಂತ ಪೂಜಾರಿ ಎಂಬವರು ನಮ್ಮೊಟ್ಟಿಗೆ ಈ ಹೋರಾಟಗಾರರೊಂದಿಗೆ ಕೈ ಜೋಡಿಸ್ತಾ ಹೋರಾಟದಲ್ಲಿ ಭಾಗಿಯಾಗಿದ್ದ ಭಾಗಿಯಾಗಿರುತ್ತಾರೆ. ಹಾಗೆ ಇವರು ಈ ತೊಂಬತ್ನಾಲ್ಕು ವಯಸ್ಸಿನ ಹಿರಿಜೀವ, ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ. ಆದರೂ ಕೂಡ ಅವರು ನಾವು ಹೋದಾಗ ಆ ಪೊಣ್ಣು ಬಾಲೆಗೆ ನ್ಯಾಯ ತಿಕ್ಕುಣುಗೇನ ಅಂತ ಕೇಳ್ತಾರೆ. ಈಗಲೂ ಕಂಬಳದ ವಿಷಯ ಎತ್ತಿದಾಗ ಹಿಂದಿನ ಯುವತ್ವ ಅವರಲ್ಲಿ ಒಮ್ಮೆ ಪುಟಿದೇಳಿದಾಗೆ ಅಷ್ಟು ಉತ್ಸಾಹದಿಂದ ಮಾತಾಡ್ತಾರೆ ಕಂಬಳದ ಬಗ್ಗೆ. ಅಂತಹ ಒಬ್ಬ ವ್ಯಕ್ತಿಯನ್ನು ನಾವು ನಿಮಗೆ ಇಂದು ಪರಿಚಯಿಸ್ತೇವೆ. ಪದ್ಮನ್ನ, ಎಂಚ ದುಂಬು ಇನ್ನ ಕಂಬಳದ ಅಂದು ಮಾತ ಎಂಚ ನಡ್ತೊಂತನು?
ಪಾರ್ಯ ಶುರು ಮಾಡ್ತದೆ ಮೂರು ಜೋಡಿ ಎರಡು ಪಾರ್ದ ಕುಡ್ಲಡುಪನಾಗ ಹದಿನೈದು ವರ್ಷ ಕಾರ್ಖಾನೆ ಇರುತ್ತೆ ಸತ್ಯ ಬಂದಿ ನಿಕಲ್ಡ ಗೊತ್ತಾಯ್ತು.
ಅಂದೆ.
ಐದು ಪಕ್ಕ ಯಾನು ಅಲ್ಪಾರ್ದು ಮಾಡ್ತಾನೆ. ಐದು ಪಕ್ಕ ಅವೇ ಕುದ್ರೋಳಿ ಎಂಕಪ್ಪಟ್ಟವ್ರನ್ನೇ ಇರ್ಲೇಡಿ ಒಕ್ಕಡಿಗೊಳ್ಳಿ ಯಾನು ನೆತ್ತರಿಗೆ ಹಾಕಿನಿ.
ಅಂದೆ.
ಹಾ ಅಪ್ಪ ಅವಳು ನಡುಟು ಒಂದು ಮರಂಡು ಅವಳು ನಡುಟು
ಪಾರ್ನಾಗ ಅಂದು ಅದು ಬಚ್ಚಿದ್ದು. ಹಾ ಹ್ಮ್ ಹಾ ಹಾ ಹಾ
ಯಾನು ಪೋನ ಕಂಬಳಜ್ಜಿ ಗೊತ್ತಾಯ್ತು.
ಹಾ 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 ಹಾ
ಅವಳು ಎಂಕ್ಲೆ ಸಾಲ್ ಸಿಕ್ಕಿನಿ ಯಾರು ಮಕ್ಕಳು ಕುಲ ಸಮಾಜದ ಅಕ್ಲ ಎಂಕ್ಲಿಗೆಲ್ಲ ಸಾಲ್ ಸಿಕ್ಕಿನಿ ಲಾಸ್ಟ್ಗೆ.
ಹಾ ಹಾ ಹಾ
ಅವಳು ನಡುಟು ಒಂಜಿ ಮರ ಉಂಟು.
ಹಾ
ಅವು ಪಂಡ ಅಡಿಗೆ ಅವು ಕಣ್ಣು ಕಣ್ಣಿಗೆ ಹತ್ತ ಇಲ್ಲ ಕಾಡು ಮಗ ಒಂಜಿ ಪೆಟ್ಟು ಹಾಕಿದೆ ಇತ್ತೆಲ್ಲ ನೆನಪುಂಡು ಎಂಕಿ ಗೊತ್ತಾಯ್ತು.
ಹಾ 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 ಅತೆ. ಹಾ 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 ಹಾ
ಅವಳು ಎವ್ಳು ಪಾಸ್ ಆತ ಪಾಸ್ ಆದ್ರೆ ಯಾನ್ ಅವಳು ಬೂರಿ
ಹಾ ಅಂದೆ. ಹಾ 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 ಬೊಕ್ಕ ಮಾತ ವ್ಯವಸ್ಥೆ ಮಂತೇರಿ ಇರೆಗೆ.
ಬೂರ್ದು ನೆತ್ತಿ ಜನ ಒಂಜಿ ತಿಂಗಳು ಸಾಕಿದೇರು ಅಕ್ಲು.
ಅತೆ ಒಂಜಿ ತಿಂಗಳು ಸಾಂಕದೇರ್ ಅತೆ.
ಹಾಂ ಗೊತ್ತಾಯ್ತು ಸಾಕಿದೇರು. ಐದು ಬಕ್ಕ ಯಾನ್ ಪಾರ್ನ ಕೈದು ಮಲ್ತಾನೆ.
ಹಾ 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 ಹ್ಮ್ ಇರು ದುಂಬು ರಾಂಪಣ್ಣನ ಏರ್ಲೇಡು ಪಾರ್ದಾರ್ಗೆತೆ ಕಂಕನಾಡಿ ಕಂಕನಾಡಿ ರಾಂಪಣ್ಣನ ಏರ್ಲೇಡ್ಲ ಬಾ.
ಹಾಂ ಕಂಕನಾಡ್ದ ಇಲ್ಲರಿ ಜಪ್ಪುಡು ಜಪ್ಪುಂಡತ್ತೆ ಜಪ್ಪು ಜಪ್ಪು ಜಪ್ಪುಡು ಪಾರಿಯ ಪಾರಿಯರ ಮತ್ತೆ ಅಕ್ಲಿ ಎಂಕ್ಲಿಗೆ ಸಂಬಂಧ ಎಂಕ್ಲಿ ಅಮ್ಮೇರಿಗೆ ಸಂಬಂಧ ಏರಿ ಕಂಕನಾಡ್ದಕ್ಲು ರಾಂಪಣ್ಣೆ ಗೊತ್ತಾಯ್ತು.
ಹಾ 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 ಅಂದ್ ಏರು ರಾಂಪಣ್ಣನ. ಹಾ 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 ಅತೆ.
ಐಟ್ಲ ಪಾರ್ದೆ. ಹಾಂ ಇವರ ಪಾರ ಅಂದ ಅಂಚ ಒಂಜಿ ಕುಸಾಲ್ಗೆ ಪಾರ್ನಿ
ಹಾ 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 ಇರೇನು ಹಾ ಹಾ ಅತೆ. ಇರು ಏತ್ ಮೆಡ್ಲು ಮಂತದಾರು?
ಓ
ಮೆಡ್ಲು ಮೆಡ್ಲು ಏತ್ ದೆತ್ತದಾರು?
ಅಪ್ಪ ಕಾಸೆ
ಅತ್ ಮೆಡ್ಲು ದೆತ್ತನೆ ಪ್ರೈಸ್ ದೆತ್ತನೆ ಈರ್ನ ಈರ್ ಪಾರ್ನ ಏರು
ಎರ್ಲು ಎರ್ಲು ಇತ್ತ ಅಪ್ಪಗೆ ಯಾವತ್ತ ಚೆಕ್ಕುಂದುಡು ಬಿಡು ಅಂತಿನತ್ತೆ.
ಹಾ ಹಾ.
ಇತ್ತದಲ್ಲ ಕಣ, ಇತ್ತ ಟಿವಿ ಉಂಡು, ಬೊಕ್ಕ ನನ್ನೊಂಜಿ ಉಂಡು, ಇತ್ತದಲ್ಲ ಕತ್ತು. ಅಪ್ಪಗ ಟಿವಿ ಟಿವಿ ಜಿ ಇತ್ತ ಚೆಕ್ಕುಂದುಡು.
ಹಾ. ಹಾ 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 ಹಾ, ಹಾ.
ಅತ್ತೆ ಬಿಡ್ಪುನಿ. ನೋನಾದ ಕುಲತ್ತು ಬೊಗುಳು ಕನ್ಯಾಣದ ಕುಳಿತೇರು.
ಹಾ.
ಮಮ್ಮಿಯಾರ್ನೇರು.
ಹಾ ಹಾ
ಅಕ್ಲಿಗೆಲ್ಲ ಕಂಕನಾಡ್ದ ಅಕ್ಲಿಗೆಲ್ಲ ಸಾಲ್ ಸಿಕ್ಕಿನಿ.
ಹಾ
ಓಲು ಮೂಲು ಕುಲತ್ತಮ ಜಲ್ದಿ.
ಹಾ ಕುಲತಮ ಜಲ್ದಿ. ಹಾ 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 ಹಾ.
ಗೊತ್ತಾಯ್ಜೆ? ನಿಕ ಪಾರುಳ್ಳಿ ಹಬ್ಬ ದಾನೆ ಪಾರಂದೆ.
ಹಾ ಹಾ
ಅಪ್ಪಗ ಒಂಜೆರಡು ಇತ್ತೆ ಒಂಜೆರಡು ಪಾರಿನತ್ತೆ.
ಹಾ
ಅಪ್ಪಗ ನಡು ಬತ್ತು ಪಾರ್ನಿಕ್ಲು.
ಹಾ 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 ಹಾ, ರಡ್ಡೆ ಕ್ಲಾಕ್.
ಹಾ, ರಡ್ಡೆ ಕ್ಲಾಕ್ ಅದು. ಹಾ.
ಹಾ.
ಇತ್ತೆ ಒಂಜೆಟ್ಟು ಪಾರ್ನಿ.
ಹಾ.
ನಾಯರ್ದ ಎಲ್ಲ ಒಂಜೆಟ್ಟು ಪಾರ್ನಿ.
ಹಾ.
ಬಲ್ಲದ ಎಲ್ಲ ಒಂಜೆಟ್ಟು ಪಾರ್ನಿ. ಬೊಕ್ಕೊಂಜಿಕ್ಕು ಆಚಾರ ಉಂಡ?
ಹಾ, ಬೊಕೊಂಜಕ್ಕೆ ಹಾಕ್ಯಾರೆ ಜಿತ್ತ.
ಬೊಕ- ಬೊಕ್ಕೊಂಜಕ್ಕೆ ಆಚಾರ ಬೆ ಒಂಜೇ ಒಟ್ಟು ಪಾರ್ನಿ.
ಒಂಜಕ್ಕೆ ಒಂಜಕ್ಕೆ ಹಾಕು. ಹಾ. ಹ್ಮ್ ಅವು ದು- ಆ, ಅಂಚ ಟ್ಯಾಲೆಂಟ್ ಇತ್ತನಾಗ ಮಾತ್ರ ಹಾಕೋಳಿ.
ಯಾನು they ಎಡ್ಡೆ ಪನ್ಪಾನು ತೇಲೂರ್ದ ಮುತ್ತನ್ನೆ.
ಹ್ಮ್.
ಆ, ಬೇರೆ ನಮ್ಮ ಆ, ವಿಶ್ವನಾಥ ಹೆಸರು.
ಹ್ಮ್.
ಮಾಣಿ ಮಾಣಿ.
ಮಾಣಿ, ಮಾಣಿ, ಹಾ.
ಮಾ- ಮಾಣಿ. ಬೊಕ್ಕ ಬೊಕ್ಕ ಕರ್ಣೆ.
ಹಾ.
ಕರ್ಣೆ ರಾವಂದಿತ್ತಿ ಎಲ್ಲೆಡು.
ಹಾ.
ఆయన ಕೆರ್ನಿ ಸತ್ಯ ಅನ್ಪಾನು. ಆಯ್ ಬೈಕ್ ಉಂತದು, ಆಯ್ ಕಾಸೊಂದೆತ್ತೇರು. ಬೈಕ್ ಉಂತದು, ಇದಾದ ಸಮಾಲ್ ತೊಂದಿತ್ತೇಗೆ ಮೇಲ್ದೇನಿ ಪಾಸ್ ಜೀಪ್.
ಹಾ ಹಾ ಹಾ.
ಹಾ.
ಅತೆ.
ರಾವಂದಿತ್ತೆ ಎರ್ಲೆಟಿಗೆ.
ಅತೆ, ಅಂಚಿನ ಮಾತ ಕೆಲವು ಹಿರಿಜಿ.
ಇತ್ತೆ ಪಾರ್ನಿ ಎಂಚಿನ ಒಂಜೆ ಇರ್ತತ್ತ.
ಅತೆ, ಈರನಿಯರ್ಲ ಕಂಬಳ ಸಮಿತಿ ದಕ್ಕಲು ಮಿನಿ ಈತನೇಟ ತುಯ್ಯರೆ ಮಿನಿ ಬತ್ತೇರ? ಕಂಬಳ ಸಮಿತಿ ದಕ್ಕಲು ಮಿನಿ ಈರ್ಡ ಪಾತೆರೆ ಅತ್ ಕಂಬಳದ ಅಂದ ಕಂಬಳ ದಕ್ಕಲು ಇತ್ತೆಗೆ ಏರ ಈರೇನೆ ಒಲ್ಲ ಪಾತೇರಿ ಏರೆ ಬೈದೇರ?
ಆತು ಬಲ್ಲ ಬಾಲೆ ಪುನಃ ಶುರು ಮಾಡ್ತದೆ.
ಆ, ಆತೆ.
ಎನ್ನ ಫಲಾಡ ಎಬ್ಳಿಸ್ತೇನೆ. ಹಾ, ಇದೆ ಒಂಜಿ ಫಲ ಎನ್ನ ಫಲಾಡ ಮುಳ್ಳುಂಡತ್ತೆ ಎಬ್ಳಿಸ್ತ.
ಹಾ.
ಎಂಕಲ್ ಬಜೆಗೋಲ್ಡ್ ಎಂಕಲ್ ಎಸ್ ಎಸ್ ಅಪ್ಪ ಮಾ ಅಂಬೇರ್ ಇರ್ತಾರೆ ಕಡಂಬೇರ್.
ಹಾ, ಗೊತ್ತಾನು.
ಕಡಂಬೇರ್ನ ಗೊತ್ತುಂಡ?
ಗೊತ್ತಾನು, ಗೊತ್ತಾನು.
ಹಾ.
ಹಾ.
ಭಾರಿ ಮಲ್ಲ ವಿಶೇಷ ನರಮನ್ಯಾರು.
ಹಾ.
ಎಂಕ್ಲಿ ಭಾರಿ ಪ್ರೀತಿ ನರಮನ್ಯಾರು.
ಅತೆ.
ದಾ ಮಣ ಪೂಜಾರಿ ಒಂತ ಜಾಗ್ರತೆ ಅನ್ಪ್ಲೆ ಅಂದ್ ಬಜಗೋಲ್ಡಿ ಕುದುರೆ ಮುಖದ ಬರಿಯವು.
ಹ್ಮ್, ಹ್ಮ್. ಹಾ. ಹಾ, ಅತೆ. ಒಂದು ಈರೇನಿ ಇತ್ತ ಏರ್ಲ ಕಂಬುಳದಕಲು ಮಿನಿ ಈರೇನವರ ಪಾತೇರಿಯರೆ ಮಿನಿ ಬೈದೇರ? ಈರೆ ಎಂಚೊಲ್ಲಾರ ಒಂದು ತುಯ್ಯರೆ ಬೈದೇರ ಕಂಬಳ?
ಇದೆ.
ಇಜ್ಜೆ.
ಯಾನನ್ನು ಕೇಳೊಂದು
ಏರಿ.
ಮಾತಾಡ್ಲ.
ಹಾ.
ಯಾನ್ ಪೋಪುಜಿ ಓಡ್ಲ ಇಂಕ ಪೋಯರ ತೀರು.
ಹಾ. ಅತ್ತ ಇಡೆಗೆ
ಮುರಾನಿ ಆರ ಅಕ್ಕ ಅಲ್ಲೇರು ಅಕ್ಕ ಮುರಾನಿ ಕೇಂದ್ರರಿಗೆ ಏರ್ದ ಮಕ್ಕಳು ಎನ್ನ ಎನ್ನ ಮಗಳೇನು ಕೊಡ್ತೀನಿ ಅಕ್ಲಿಗೆ ಸಂಬಂಧ ಆರ್ಲ. ಏರಿ ಕಂಕನಾಡ್ದಾರ ರಾಂಪನ್ನೆಲ್ಲ ಅಕ್ಲೆ ಆ ಮಗಳೇನು ಕೊರ್ನ ಅಕ್ಲೆ ಅಕ್ಲೆ ಕೇಳ ಅಂದ್ರೆ ಆ ರೆಜ್ಜೆ ರವಿತೆ ಉಳ್ಳೇರು.
ಹ್ಮ್ ಅದೇ ಇರೇನಿ ಇಡೆ ಬತ್ತದ ಏರ್ಲ ಪಾತೇರ್ ಪದೇರ ಈತನೇಟ?
ಯಾನು ಓಡ್ಲ ಪೋಪು ಜಲ್ಡು ಪಾತೇರ ಬರ್ಪುಲ ಬಿಡ್.
ಗೊತ್ತಾಜಿ ಅಣ್ಣ ಎನ್ನ ರಡ್ಡು ಬಾಲ್ಯ ಅಕ್ಲು ಎನ್ನ ಸಾಂಕುರು ಐದು ಹತ್ರ ಎಂಕ್ ದಾದ ಮಲ್ಪೆರ್ಲ ಗೊತ್ತುಜ್ಜಿ ಓಡ್ಲ ಪೋಯರ ಧೈರ್ಯಜ್ಜಿ ಎಲ್ಲ ಸಿದ್ಧಘಟ್ಟದ ಕಂಬಳ ಕೊಂಚ ಪೋಪೆ ಮಾತೆ
ತೀಯರೆ ಅದೇ ಮಾತ ನಿಕ್ಲೆಗೆ ಜೀವನ ಮನ್ಪೆರೆ ಮಾತ ಎಂಚ
ಇದು ಈ ಪಾತ್ರಕ್ಕೆ ಅಣೊಂಜಿ ಎನ್ನ ಮಲ್ಪ ಕನ್ಯಾನ ಮಮ್ಮಿಯಾರನ್ನ ಎರಡು ರಾವಂದಿತ್ತಿರು ಕನ್ಯಾನದ ಮಮ್ಮಿಯರು ಕಾಡೋಟದವರು ಇದೇ ಗೊತ್ತುಂಡತ್ತೆ ಕಾಡೋಟದ ಕಾಡೋಟದಾಕುಲ್ಲ ಕಂಕನಾಡ್ದಾಕುಲ್ಲ ಪೈಯೋಟದಾಕುಲ್ಲ ಮಕ್ಕಳು ಮಾತ ಸೂತಲ ಕೈತಿನ ನರಮಣಿಯರು ಆ ಕಾಲವರು ಪುತ್ತೂರು ಮಕ್ಕಳಿಗೆ ಕಾಡೋಟದಾಕ್ಲೆಗಳ ಕಂಕನಾಡ್ದಾಕ್ಲೆಗಳ ಪೈಯೋಟದಾಕ್ಲೆಗಳ ಸಾಲ್ ತೆಗಿನಿ ಅಪ್ಪ ಅಲ್ಲಿ ಎತ್ತು ಬಂದ್ಪುಣ್ಯತಿ
ಗೊತ್ತಾನು ಗೊತ್ತಾನು ಅದೇ ಅಂದ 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 ಇತ್ತದಲ್ಲ
ನಾನು ಅವಳೇ ಇಲ್ಲ ಅಂದೆ ಪದ್ಮಪ್ಪ ದಾಯ ಮಲ್ಪುಣಿ ದಾಯ ಮಲ್ಪುಣಿಚಿನ ಮಲ್ಪುಣಿ ತೂಕ ಬಕ್ಕ ಇತ್ತ ಏನು ಬಿಡಾಡು ಏಳು ಪಾಸ್ ಆಂಡ್ರ ಕಂಕನಾಡ್ದ
ಹ್ಮ್
ಕಾಡೋಟದಾಕ್ಲಿಗೆ ದಾಲಜ್ಜಿ ಐಲಿ ಎತ್ತು ಬಣ್ಣ ಬೆಳಿ ಬರ್ತದು ಯಾನು ಮೂಲು ಪುತ್ತೂರು ಒಂಜಿ ಹೋಟೆಲ್ ಬದುಕುಲ್ದೆ ಪೂರ ಕೊರ್ನಿಯ ಮಗಳು ಪೆಟ್ಟು ಬಕ.
ಇಂತಹ ಹಿರಿ ಜೀವಗಳನ್ನು ಗುರುತಿಸಬೇಕು. ತುಂಬ ಕಷ್ಟ ಬಂದು ಜೀವನ ಕಷ್ಟದಿಂದ ಜೀವನ ಸಾಗಿಸ್ತಿದ್ದಂತಹ ಪದ್ಮ ಪೂಜಾರಿ ಆವಾಗಲೂ ಕಂಬಳದ ಕಂಬಳಕ್ಕಾಗಿ ತುಂಬ ಉತ್ತಮ ರೀತಿಯಿಂದ ದುಡಿದಂತಹ ಒಂದು ಒಬ್ಬ ಓಟಗಾರ ಹಾಗೂ ದೈವಾರಾಧಕನೂ ಹೌದು. ಉತ್ತಮ ಸ್ಥಿತಿಯಲ್ಲೇನು ಇಲ್ಲದಿದ್ದರೂ ಇಂದಿಗೂ ಆರೋಗ್ಯ ವಯೋಸಹಜ ಕೆಲವೊಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಾ ಜೀವನ ನಡೆಸ್ತಾ ಇದ್ದಾರೆ. ಇಂತಹ ತುಂಬ ಮಂದಿ ನಮ್ಮ ಈ ತುಳುನಾಡಿನಲ್ಲಿ ಅಲ್ಲಲ್ಲಿ ಇರಬಹುದು. ಅಂತಹ ಹಿಂದಿನ ಪ್ರತಿಭೆಗಳನ್ನೆಲ್ಲ, ಹಿರಿಯ ಜೀವಗಳನ್ನೆಲ್ಲ ಗುರುತಿಸಬೇಕು ಎಂಬುದಾಗಿ ನಾನು ಕಂಬಳ ಸಮಿತಿಯವರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡುತ್ತೇನೆ.